ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುದೆ. ನಾನು ನಿಮ್ಮ ರೂಪ ಕನ್ನಡತಿ. ಈ ವಸಿಷ್ಠನ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಹನ್ನೊಂದು. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಜಾಸ್ತಿ ಸಬ್ಸ್ಕ್ರೈಬ್ ಆದರೆ ಜಾಸ್ತಿ ವಿಡಿಯೋ ಹಾಕ್ತೀನಿ. ವಸುಂಧರಾ ಅವರು ಬೈದಿದ್ದಕ್ಕೆ ಮನಸ್ಸಿಗೆ ನೋವು ಮಾಡಿಕೊಂಡು ಮನೆ ಬಿಟ್ಟು ವೇಗವಾಗಿ ಬಂದ ವಸಿಷ್ಠ. ಅವನು ರೆಸಾರ್ಟ್ನಲ್ಲಿ ಬಿಟ್ಟು ಹೋಗಿದ್ದಕ್ಕೆ ಕೋಪಗೊಂಡು ಒಬ್ಬಳೇ ನಡೆದು ಬರುತ್ತಿದ್ದವಳು ಯಾರೋ ಪುಂಡರ ಮಾತಿಗೆ ಬೇಸತ್ತು ಚಪ್ಪಲಿ ಕೈಗೆ ತೆಗೆದುಕೊಂಡು ನಿಲ್ಲುವಳು ಮುಂದೆ. ಅವಳ ಮುಂದೆ ನಿಂತಿದ್ದ ಕಾರಿನ ಡೋರ್ ನಿಮಿಷಗಳಾದರೂ ತೆರೆಯದೆ ಹೋದಾಗ ಕೈಯಲ್ಲಿದ್ದ ಚಪ್ಪಲಿಯ ಮೇಲಿನ ಹಿಡಿತ ಬಿಗಿ ಮಾಡಿದಳು. ಆದರೂ ಅಲ್ಲಿಂದ ಏನೂ ಪ್ರತಿಕ್ರಿಯೆ ಇಲ್ಲ. ಕಾರು ಮೂವ್ ಆಗುತ್ತಲೂ ಇಲ್ಲ. ಕೊನೆಗೆ ತಾನೇ ಧೈರ್ಯ ಮಾಡಿ ಅಲ್ಲಿಂದ ಕಾಲ್ ಕೀಳಲು ಮುಂದಾದಾಗ, ಬೇತಾಳ ನಾನು ಬಂದೆ ಎಂದು ವಿಂಡೋ ಗ್ಲಾಸ್ ಇಳಿಸಿ ಒಂಚೂರೇ ತಲೆ ಹೊರಹಾಕಿ ನುಡಿದನು ವಸಿಷ್ಠ. ನೀನಾ? ನನ್ನೊಬ್ಳನ್ನೇ ಬಿಟ್ಟು ಎಲ್ಲೋ ಹೋಗಿದ್ದೆ? ವಾಚ್ಮ್ಯಾನ್ ಅಣ್ಣ ಎಷ್ಟು ಕೆಟ್ಟದಾಗಿ ಹೇಳಿದ್ರು ಗೊತ್ತಾ ಎಂದು ಚಪ್ಪಲಿಯ ಹಿಡಿದೇ ಅವನತ್ತ ಬಂದಾಗ ತಲೆ ಒಳಗಾಕಿ ಗ್ಲಾಸ್ ಏರಿಸಿದ. ತೆಗಿಯೋ ಡೋರ್ನ, ಒಂಟಿ ಹುಡುಗಿ ಅಂತ ನಿಂಗೆ ಇಷ್ಟ ಬಂದಾಗೆ ಆಟ ಆಡಿಸ್ತೀಯಾ ಎಂದು ದಬದಬನೆ ಡೋರ್ ಬಡಿದಳು. ಅವನು ಒಮ್ಮೆಲೆ ರ್ಯಾಶ್ ಆಗಿ ಕಾರ್ ಡೋರ್ ತೆಗೆದಾಗ ಅವಳ ಮೂಗಿಗೆ ಬಡಿಯಿತು. ಏನೋ ಬಂದಿರೋದು ನಿಂಗೆ ರೋಗ, ಯಾಕೋ ನನ್ನ ಹೀಗೆ ಗೋಳೊಯ್ಕೋತೀಯಾ ಎಂದು ಹಣೆ ಬಡಿದುಕೊಂಡು ಮೂಗು ಉಜ್ಜಿಕೊಂಡಳು. ನೀನು ಯಾರು ಎಂದು ಬೆರಳನ್ನು ಮೂಗಿನ ಮೇಲಿಟ್ಟು ಯೋಚಿಸತೊಡಗಿದ. ಈಗಂತೂ ಸಿಟ್ಟು ಅತಿಯಾಯಿತು ಅವಳಿಗೆ. ನಿಮ್ಮಜ್ಜಿ ಎಂದು ಅರಚಿ ನನ್ನ ಬಿಟ್ಟು ಹೋಗಿ ಕುಡ್ಕೊಂಡು ಬಂದಿದೀಯಾ ಎಂದು ಚಪ್ಪಲಿ ಕಾಲಿಗೆ ಹಾಕಿಕೊಂಡು ವಾಸನೆ ತಾಳಲಾರದೆ ಮೂಗು ಮುಚ್ಚಿದಳು. ಹ್ಞೂ ಊಹ್ಞೂ, ಇದು ಮಿಸ್ ಬೇತಾಳ ಅಲ್ಲ, ಇದು ಮೈಥಿಲಿ ಅಲ್ಲಲ್ಲ, ಇದು ಬೇತಾಳ ಎಂದು ಮೈಥಿಲಿಯ ಸುತ್ತ ತಿರುಗುತ್ತಾ ಅವಳನ್ನು ಅನುಮಾನಿಸುತ್ತಿದ್ದ ವಸಿಷ್ಠ. ಮಿಸ್ಟರ್ ಗರ್ವಿಷ್ಠ, ಇವಾಗ ದಾರಿ ಬಿಟ್ಟರೆ ಸರಿ, ಇವಾಗಲೇ ಟೈಮ್ ಆಗಿದೆ, ಮನೆಗೆ ಹೋಗಬೇಕು ಎಂದು ಒಂದು ಹೆಜ್ಜೆ ಮುಂದೆ ಇಟ್ಟಳು. ಏಯ್, ಎಲ್ಲೇ ಹೋಗ್ತಿದೀಯಾ ಬಾಬಾ ಎಂದು ಅವಳ ಕೈ ಹಿಡಿದ. ನೀನು ಯಾರು? ನಿಜ ಹೇಳು, ನೀನು ವಿಕ್ರಮಾದಿತ್ಯನ ಕಥೆಯಲ್ಲಿ ಬರೋ ಬೇತಾಳ ಅಲ್ಲ ಅಲ್ವಾ ಎಂದು ಬೆರಳನ್ನು ಬಾಯಿಯ ಮೇಲಿಟ್ಟವ ವಾಲಾಡುತ್ತಿದ್ದ. ಇಲ್ಲ, ಈ ರಾತ್ರಿಲಿ ಒಂಟಿಯಾಗಿ ಬಂದಿದೀಯಾ ಅಂದರೆ ನೀನು ಮೋಹಿನಿ ಅಲ್ವಾ ಎಂದವನ ಮಾತು ಕೇಳಿ ಕೋಪದ ಬದಲು ನಗು ಬಂದಿತ್ತು ಮೈಥಿಲಿಗೆ. ಕೈ ಬಿಡೋ ಎಂದು ಕೈ ಬಿಡಿಸಿಕೊಳ್ಳಲು ಪ್ರಯತ್ನಿಸಿ ಸೋತವಳು ಅವನ ಕೆಕ್ಕರಿಸಿ ನೋಡಿದಳು. ನಾನು ಯಾರಿಗೂ ಬೇಡವಾ ಹಂಗಾದ್ರೆ ಬೇತಾಳ, ನೀನು ನನ್ನ ಬಿಟ್ಟು ಹೋಗ್ತೀಯಾ? ಮತ್ತು ನಾನು ಒಂಟಿ ಆಗ್ತೀನಾ? ಮತ್ತು ನಾನೊಬ್ಬನೇ ಇರಬೇಕಾ? ವಸುಗೂ ನಾನು ಬೇಡವಂತೆ ಗೊತ್ತಾ ಎಂದು ಬಡಬಡಿಸುತ್ತಾ ರೋಡಿನಲ್ಲೇ ಕುಳಿತು ಮಗುವಿನಂತೆ ಬಿಕ್ಕಳಿಸಿ ಅಳತೊಡಗಿದ the great Vasishtha. ಅಯ್ಯೋ, ಇದೇನು ಹೀಗಾಡ್ತಿದ್ದಾರೆ ಯಪ್ಪ ಎಂದು ಹಣೆ ಚುಚ್ಚಿಕೊಂಡವಳು. ಅವನ ಈ ಅವತಾರ ಹೊಸತು ಅವಳಿಗೆ.
ಸರ್ ನೋಡಿ, ಆಗಲೇ ಟೈಮ್ ಆಗಿದೆ. ನನಗೂ ಅಪ್ಪ, ಅಮ್ಮ, ದೊಡ್ಡಪ್ಪ, ದೊಡ್ಡಮ್ಮ, ತಮ್ಮ ಎಲ್ಲ ಇದ್ದಾರೆ. ಅವರೆಲ್ಲ ಕಾಯ್ತಾ ಇರ್ತಾರೆ. ಸರ್ ಪ್ಲೀಸ್ ಹೋಗ್ತೀನಿ ಎಂದು ಅವನ ಮುಂದೆಯೇ ಕುಳಿತು ಓಲೈಸಲು ಪ್ರಯತ್ನಪಟ್ಟಳು. Oh, one two three four five peoples ನಿನಗೆ ವೇಟ್ ಮಾಡ್ತಿದ್ದಾರಾ? ಬಟ್ ನನಗೆ ಒನ್ ಪೀಪಲ್ ಕೂಡ ಇಲ್ಲ ಗೊತ್ತಾ? ನನಗೆ ಯಾರೂ ಇಲ್ಲ. I am alone. ನಿಂಗೆ ಗೊತ್ತಾ ಬೇತಾಳ, ನಾನು ಯಾರಿಗೂ ಬೇಡವಂತೆ. ಎಲ್ಲರೂ ನನ್ನ ದೂರ ಮಾಡ್ತಾರೆ. ಸೊ I hate everyone ಎಂದು ಅಳುವ ಧ್ವನಿಯಲ್ಲಿ ನುಡಿದು ಕೊನೆಗೆ ಗಂಭೀರನಾದ. ಸರ್ ಅದೆಲ್ಲ ನಾಳೆ ಮಾತಾಡೋಣ, ಪ್ಲೀಸ್ ಇವಾಗ ಹೊರಡೋಣ ಬನ್ನಿ, ಟೈಮ್ ಆದರೆ ದೊಡ್ಡಮ್ಮ ಬೈತಾರೆ ಎಂದು ಪರಿಸ್ಥಿತಿ ಕೈ ಮೀರುವ ಮುನ್ನ ಅವನ ಕೈ ಹಿಡಿದು ಏಳಿಸಲು ನೋಡಿದಳು. ಆಗಬೇಕಲ್ಲ, ಅವ ಅಜಾನುಬಾವು. ಅವಳು ಎತ್ತಿದಂತೆ ಅವ ಉಡದಂತೆ ನೆಲವ ಹಿಡಿದಿದ್ದ. ನಿಂಗೆ ದೊಡ್ಡಮ್ಮ ಬೈತಾರ ಬೇತಾಳ? ನನಗೆ ವಸು ಬೈದ್ಲು ಗೊತ್ತಾ? ಆ ವೆಸ್ಟ್ ಫೆಲೋಗಾಗಿ ನನ್ನ ಬೈದ್ಲು, ನನಗೆ ಇಲ್ಲಿಗೆ ಹರ್ಟಾಯಿತು ಎಂದು ಹೃದಯದ ಬಳಿ ತೋರುತ್ತಾ ಮತ್ತೆ ಚಿಕ್ಕವನಾದ. ಸರ್ ಪ್ಲೀಸ್ ನಾನು ಹೋಗ್ತಿದ್ದೀನಿ ನೋಡಿ ಎಂದು ಅವನ ಬಿಟ್ಟು ಒಂದೆರಡು ಹೆಜ್ಜೆ ಹಾಕಿದಳಷ್ಟೇ ಅವಳ ಕುತ್ತಿಗೆ ಹಿಡಿದು ಕಾರಿಗೆ ಒರಗಿಸಿದವ, ನಂಗೊತ್ತು ನನ್ನ ಜೊತೆ ಯಾರೂ ಇರಲ್ಲ ಅಂತ, ಯಾಕೆ ಹೇಳು, ಹೇಳಿಬಿಟ್ಟು ಹೋಗು ಎಂದು ಅವಳ ಮೇಲಿನ ಹಿಡಿತ ಬಿಗಿ ಮಾಡಿದ. ಬಿಡ್ ಎಂದು ಉಸಿರು ಆಚೆ ಬರುತ್ತಿಲ್ಲ, ಅಷ್ಟು ಗಟ್ಟಿಯಾಗಿ ಹಿಡಿದನವ. ನನ್ನ ಜೊತೆ ಇರಲ್ಲ ಅಂದಮೇಲೆ ಯಾಕೆ ಬರ್ತೀರ ನನ್ನ ಜೀವನಕ್ಕೆ ಎಂದು ಅವಳ ಕೈ ಬಿಟ್ಟ. ಅವಳು ಕೊಂಚ ಸುಧಾರಿಸಿಕೊಂಡಳು. ಕೆಮ್ಮುತ್ತಾ, ನಾನು ಹೀಗೆ ಇರ್ತೀನಿ, ನನಗೆ ಯಾರೂ ಬೇಡ ಎಂದು ಮತ್ತೆ ಬೇಜಾರಾದವ, ನೀನು ಹೋಗು, ನಾನು ಎಲ್ಲಾದರೂ ಹೋಗ್ತೀನಿ ಎಂದು ಕಾರೇರಿದ. ಅವಳಿಗೆ ಏನನ್ನಿಸಿತೋ ಬೇಗ ಅವನ ಪಕ್ಕ ಡೋರ್ ತೆಗೆದು ತಾನೂ ಕುಳಿತಳು. ಯಾಕೆ ಬಂದೆ ಮತ್ತೆ ನನ್ನ ದೂರ ಮಾಡೋಕ, ಗೊಗೋ ಎಂದು ಅವ ಹೊರದಬ್ಬಿದುದು ಇಳಿಯದೆ. ನಮ್ಮ ದೊಡ್ಡಮ್ಮ ಬೈತಾರೆ ಸರ್, ನಿಮ್ಮ ಕಾರಲ್ಲಿ ಆದರೆ ಬೇಗ ಹೋಗ್ಬೋದು, ಇಲ್ಲಿ ಯಾವ ವೆಹಿಕಲ್ ಬರ್ತಿಲ್ಲ, ನಾನು ಒಂದು ಹೆಣ್ಣಲ್ವಾ, ಪ್ಲೀಸ್ ಎಂದು ಭಾರದ ಕಣ್ಣೀರು ತೊಳೆದುಕೊಂಡು ನುಡಿದಳು. ಅವಳನ್ನೊಮ್ಮೆ ನೋಡಿ ಸುಮ್ಮನೆ ಕಾರ್ ಡ್ರೈವ್ ಮಾಡತೊಡಗಿದ. ತನ್ನ ಫೋನ್ ತೆಗೆದು ವಿಕಾಸ್ ಅವರಿಗೆ ಫೋನ್ ಮಾಡಿದಳು. ಅವನು ಅವಳನ್ನು ಮನೆ ತಲುಪಿಸಿದರೆ ಅವಳು ಅವನನ್ನು ತಲುಪಿಸಬೇಕಿತ್ತು. ಹಲೋ ವಿಕಾಸ್ ಅಣ್ಣ, ನಾನು ಮೈಥಿಲಿ. ಅಣ್ಣ ಅದು ಗರ್ವಿ ಅಲ್ಲ ವಸಿಷ್ಠ ಸರ್ ಕುಡಿದು ಬಂದಿದ್ದಾರೆ, ಪ್ಲೀಸ್ ಅವರ ಮನೆಯವರ ನಂಬರ್ ಇದ್ದರೆ ಕಳುಹಿಸಿ ಎಂದಳು. ತಟ್ಟನೆ ಬ್ರೇಕ್ ಹಾಕಿದ. ವಿಕಾಸ್ ಕಳುಹಿಸುವುದಾಗಿ ಹೇಳಿ ಕರೆ ತುಂಡರಿಸಿದ. ಏನೇ ನನ್ನ ಮನೆಯವರ ನಂಬರ್ ತಗೊಂಡು ನನ್ನ ಮನೆಗೆ ಕಳಿಸ್ತೀಯಾ, ನಿನ್ನ ಬಿಡಲ್ಲ ಇವತ್ತು ಎಂದವ ಅವಳ ತೋಳನ್ನು ಬಿಗಿಯಾಗಿ ಹಿಡಿದು ನೋಡ್ತಿರು ಎಂದು ತಾನೇ ಕಾರಿನಿಂದ ಇಳಿದು ಅವಳನ್ನು ಕೆಳಗೆ ಇಳಿಸಿದ.
ನೀನೂ ಇಲ್ಲೇ ಸಾಯಿ ಎಂದವ ತನ್ನ ಕಾರೇರಿ ಮುಂದೆ ಚಲಿಸಿದ. ಸರ್ ಲೋ ಗರ್ವಿಷ್ಠ ಎಂದು ಅವಳೆಷ್ಟೇ ಕೂಗಿದರೂ ಕೇಳದವನಂತೆ ಹೋಗಿಯೇ ಬಿಟ್ಟ. ಛೇ, ಇವನನ್ನ ಮನೆಗೆ ಬಿಡುವ ಕರ್ಮ ನನಗ್ಯಾಕೆ ಬೇಕಿತ್ತೋ, ಹೇಗೋ ನನ್ನ ಡ್ರಾಪ್ ಮಾಡ್ತಿದ್ದ, ನಾನೇ ಎಲ್ಲದಕ್ಕೂ ಮಣ್ಣು ಹಾಕ್ಕೊಂಡೆ ಎಂದು ನಿಟ್ಟುಸಿರು ಬಿಟ್ಟು ಹೆಜ್ಜೆ ಹಾಕಿದಳು. ಒಂದಷ್ಟು ದೂರ ಬಂದವಳಿಗೆ ಯಾರೋ ತನ್ನ ಹಿಂಬಾಲಿಸುವಂತೆ ಭಾಸವಾಯಿತು. ಧೈರ್ಯವಾಗಿ ಒಂದೆರಡು ಹೆಜ್ಜೆ ಇಟ್ಟವಳು ಮತ್ತೆ ಹಾಗೆ ಅನಿಸಿದಾಗ ಹಿಂತಿರುಗಿ ನೋಡಿದಳು ಅಷ್ಟೇ. ಅದೆಷ್ಟು ಭಯಗೊಂಡಳೆಂದರೆ ಒಂದೇ ಉಸಿರಿಗೆ ಓಡತೊಡಗಿದಳು. ಅದೆಷ್ಟು ವೇಗವಾಗಿ ಓಡಿದರೂ ಅವಳಿಂದ ಆಗಲಿಲ್ಲ. ಇನ್ನೇನು ಮುಗ್ಗರಿಸಿ ಬೀಳಬೇಕು, ಎದುರಿಗೆ ಇದ್ದವನಿಗೆ ಗುದ್ದಿಬಿಟ್ಟಳು. ಯಾರೆಂದು ನೋಡಿದರೆ ಬೀದಿ ಬದಿ ಅಂಗಡಿಯವನ ಜೊತೆ ಜಗಳವಾಡುತ್ತಿದ್ದ ವಸಿಷ್ಠ. ಮತ್ತ್ಯಾಕೆ ಬಂದೆ, ಗೆಟೌಟ್ ಎಂದು ಚೀರಿದ. ಸರ್ ಸರ್ ಅದು ಅಲ್ಲಿ ಎಂದು ಕೈ ತೋರಿದಳು. ಏನೇ ಅಲ್ಲಿ ಎಂದವ ಹಿಂದೆ ನೋಡಿದ. ಅಲ್ಲಿ ಇದ್ದದ್ದು ಯಾವುದೋ ಬೀದಿ ನಾಯಿ. ಸರ್ ನಾಯಿ ಬರ್ತಿದೆ ಓಡಿಸಿ ಪ್ಲೀಸ್, I hate dogs ಎಂದು ಬೇಡಿದಾಗ ಅವನ ಕೈಲಿದ್ದ ಹೆಂಡದ ಬಾಟಲಿಯನ್ನೇ ಅದರತ್ತ ಬೀರಿದ. ಅದು ಬಾಟಲ್ ರೋಡಿಗೆ ಬಿದ್ದ ಸೌಂಡಿಗೆ ಹೆದರಿ ಓಡಿತು. Thank you sir ಎಂದು ಎರಡು ಹೆಜ್ಜೆ ಇಟ್ಟಳು. ನಿಂಗೆ ಇವರು ಗೊತ್ತೇನಮ್ಮ ಎಂದು ಆ ಅಂಗಡಿಯವ. ಹಾಂ ಅಂಕಲ್ ಎಂದು ಹಿಂದೆ ತಿರುಗಿದಳು. ಅವಳನ್ನೊಮ್ಮೆ ಅವನನ್ನೊಮ್ಮೆ ಬದಲಿಸಿ ನೋಡಿದರು. ನೋಡಮ್ಮ ಇವರನ್ನ, ಇಷ್ಟೇ ಇಷ್ಟು ಚಿತ್ರಾನ್ನ ತಿಂದರು, ಅದರ ಬೆಲೆ ಇಪ್ಪತ್ತು ರೂಪಾಯಿ ಕೊಡು ಅಂದರೆ ನಾನು ಫೈವ್ ಸ್ಟಾರ್ ಹೋಟೆಲ್ ಬಾಸ್, ನನಗೆ ಗೊತ್ತು, lemon rice one fifty plus tips ಅಂತ ಐದು ನೂರು ರೂಪಾಯಿ ಕೊಡ್ತಿದ್ದಾರೆ, ಆಗಲಿಂದ ಇದೇ ಜಗಳ, ನೀನಾದರೂ ಇಪ್ಪತ್ತು ರೂಪಾಯಿ ಕೊಟ್ಟು ಹೋಗು ಎಂದು ಬೇಡಿದಂತೆ ನುಡಿದರು ಅವರು. ಫೈವ್ ಸ್ಟಾರ್ ಹೋಟೆಲ್ ಬಾಸ್ ಇಲ್ಲಿ ತಿನ್ನೋದಾ, ಅಬ್ಬಾ ನಿಜಕ್ಕೂ ಈ ಮನುಷ್ಯ ವಿಚಿತ್ರ ಎಂದುಕೊಂಡು ಅಂಗಡಿಯವನಿಗೆ ಇಪ್ಪತ್ತು ರೂಪಾಯಿ ಕೊಟ್ಟಳು. Thanks ಕಣಮ್ಮ ಎಂದು ಅವರು ಹೇಳುತ್ತಿದ್ದಂತೆ, ಹೇಯ್ ನೀನ್ಯಾರೇ ನನ್ನ ಕೈ ಹಿಡಿಯೋಕೆ, ಸ್ಟೂಪಿಡ್, ನಾನು ಇನ್ಮೇಲೆ ಇದೇ ಅಂಗಡೀಲಿ ತಿನ್ನೋದು, ನನಗೆ ಮನೆಯೂ ಬೇಡ ಹೋಟೆಲ್ಲು ಬೇಡ ಎಂದು ಅವಳತ್ತ ಬಂದಾಗ, ಸರ್ ಪ್ಲೀಸ್ ಮನೆಯಲ್ಲಿ ಕಾಯ್ತಿರ್ತಾರೆ ಎಂದು ಮತ್ತೆ ನಟನೆ ಮಾಡಿದಳು. ಅವನು ಒಪ್ಪಿದ. ಇಬ್ಬರು ಮತ್ತೆ ಕಾರ್ ಏರಿದರು. ನಂತರ ವಿಕಾಸ್ಗೆ ತಾನೇ ಮೆಸೇಜ್ ಮಾಡಿ ಅವಳ ಮನೆಗೆ ಕರೆದುಕೊಂಡು ಹೋಗುವುದಾಗಿ ಅಲ್ಲಿಗೆ ಬಂದು ಕರೆದುಕೊಂಡು ಹೋಗಿ ಎಂದು ಹೇಳಿದಳು. ಏಯ್ ಫೋನಲ್ಲಿ ಏನೇ ನೋಡ್ತಿದೀಯಾ, ಹಾಂ ಮತ್ತೆ ನಮ್ಮನೆಗೆ ಫೋನ್ ಮಾಡಿದರೆ ಸಾಯಿಸಿಬಿಡ್ತೀನಿ ಮಗಳೇ ಎಂದ. ಮತ್ತೇನಾದರೂ ಮಾತನಾಡಿದರೆ ಎಂದು ರೋಡೇ ಗತಿ ಎಂದುಕೊಂಡು ಸುಮ್ಮನೆ ಕುಳಿತಳು. ಏನೋ ಸ್ಕೆಚ್ ಹಾಕಿದೀಯ ಅಲ್ವೇನೆ, ಅದಕ್ಕೆ ತಾನೇ ಈ ಥರ ಸುಮ್ಮನೆ ಕೂತಿದೀಯಾ ಎಂದವ ತನಗೆ ಬೇಕಾದ ರಸ್ತೆಯ ಕಡೆಗೆ ಕಾರ್ ಡ್ರೈವ್ ಮಾಡಿದಾಗ, ಅಯ್ಯೋ ಲೆಫ್ಟ್ ಸೈಡ್ ಕಣಪ್ಪ ನಮ್ಮನೆ ಎಂದಳು ಅವನತ್ತ ನೋಡಿ. ನಂಗೇನು ಗೊತ್ತು, ಬಾಯ್ಬಿಟ್ಟು ಹೇಳಬೇಕು ಎಂದವ ಅವಳು ಹೇಳಿದ ಕಡೆ ಸ್ಟೀಯರಿಂಗ್ ತಿರುಗಿಸಿದ. ಸರ್ ಇಲ್ಲೇ ನಿಲ್ಲಿಸಿ ಎಂದು ಕಾರ್ ನಿಲ್ಲಿಸಿದಳು. ಅವರ ವಠಾರಕ್ಕೆ ಅಷ್ಟು ದೊಡ್ಡ ಕಾರ್ ಹೋಗಬೇಕಲ್ಲ. ಯಾಕೆ ಮನೆ ಬಂತಾ ಎಂದು ಸುತ್ತ ನೋಡಿದಾಗ ವಿಕಾಸ್ ಜೊತೆಗೆ ಅವನ ಡ್ರೈವರ್ ರಾಜಣ್ಣ ಇರುವುದು ನೋಡಿ, ನಂಗೊತ್ತಿತ್ತು ಇಂಥದೇ ಏನೋ ಮಾಡಿರ್ತೀಯ ಅಂತ, ಅದಕ್ಕೆ ಸುಮ್ಮನೆ ಕೂತಿದ್ದೆ ಅಲ್ವಾ ಮಳ್ಳಿ ಥರ ಎಂದು ಅವಳ ಮೂತಿ ತಿರುವಿ ಕೆಳಗಿಳಿದ. ಅಣ್ಣ ತುಂಬ ಕುಡಿದಿದ್ದಾರೆ, ಹುಷಾರು ಎಂದು ಅವಳು ಮುಂದೆ ಹೊರಟಾಗ ಅವಳ ಹಿಂದೆಯೇ ಹೋದ. ವಿಕಾಸ್ ಸಹ ಹಿಂಬಾಲಿಸಿದ. ಅವಳು ಮನೆ ತಲುಪುವ ಅಷ್ಟರಲ್ಲಿ ಸಮಯ ಹತ್ತು. ಅವಳು ಮನೆಗೆ ಬಂದಿಲ್ಲ ಅನ್ನುವ ಚಿಂತೆ ಯಾರಿಗೂ ಇಲ್ಲ. ಆದರೆ ರಾತ್ರಿಯ ಅಡುಗೆ ಮಾಡಬೇಕೆಂಬ ಕೋಪ ಇತ್ತು. ಅವಳು ಮೆಲ್ಲಗೆ ಒಳ ಕಾಲಿಡುತ್ತಿದ್ದಂತೆ, ಆಹಾ ಬಂದ್ಲು ನೋಡಿ ಸುಂದ್ರಿ, ಎಲ್ಲಿಗೋಗಿತ್ತೋ ಸವಾರಿ, ಕೆಲಸಕ್ಕೆ ಸೇರಿ ತಿಂಗಳಾಗಿಲ್ಲ, ಆಗಲೇ ರಾತ್ರಿ ಹತ್ತು ಗಂಟೆಯವರೆಗೆ ಕೆಲಸ, ಅಬ್ಬಾ ಇಷ್ಟೊತ್ತಲ್ಲಿ ಅದ್ಯಾವ ನನ್ನ ಮಗ ಕಂಪನಿ ಓಪನ್ ಮಾಡ್ಕೊಂಡು ಕೂತಿರ್ತಾನೆ ಎಂದು ಅವಳ ದೂಡಿದರು. ಸೀದಾ ನೆಲದ ಮೇಲೆ ಬಿದ್ದಳು ಮೈಥಿಲಿ. ದೊಡ್ಡಮ್ಮ ಅದು ದೊಡ್ಡಪ್ಪನೇ ಎಂದು ಏನೋ ಹೇಳುವಾಗ ಒಳಗೆ ಬಂದ ವಸಿಷ್ಠ, ನಾನೇ ನಾನೇ ಅವಳನ್ನು ನನ್ನ ರೆಸಾರ್ಟ್ಗೆ ಕರೆದುಕೊಂಡು ಹೋಗಿದ್ದೆ ಎಂದು ಹೇಳಿಬಿಟ್ಟ. ಅವಳು ಮನೆಯವರ ಕರೆಸಿದ ಕೋಪಕ್ಕೆ, ಅಯ್ಯೋ ಅಯ್ಯೋ ಮನೆ ಹಾಳಿ, ಇವನ ಜೊತೆ ಊರು ಸುತ್ತಿದ್ದಲ್ದೆ ಅವನ ಮನೆಗೂ ಕರೆದುಕೊಂಡು ಬಂದಿದೀಯಾ ಎಂದು ಅವಳಿಗೆ ಮನ ಬಂದಂತೆ ಹೊಡೆಯತೊಡಗಿದರು ನಿರುಪಮ. ದೊಡ್ಡಮ್ಮ ನನ್ನ ಮಾತು ಕೇಳಿ ಎಂದು ಅವಳೆಷ್ಟೇ ಹೇಳಿದರೂ ಕೇಳದೆ ಅವಳಿಗೆ ಹೊಡೆಯುತ್ತಿದ್ದರು. ಅಲ್ಲೇ ಬಿದ್ದಿದ್ದ ನೀರಿನ ನೀರು ಹಿಡಿಯುವ ಪೈಪ್ ಕೈಗೆ ಸಿಗಲು ಅದರಿಂದಲೇ ಬಾರಿಸಿದರು. ಅದನ್ನು ನೋಡಿ ನಗುತ್ತಿದ್ದ ವಸಿಷ್ಠ, ನೋಡು ನೀನು ನನಗೆ ಮೋಸ ಮಾಡಿದೆ, ನಾನು ನಿಂಗೆ ಹೊಡೆಸಿದೆ ಎಂದವ ಖುಷಿಯಿಂದ ನುಡಿಯುತ್ತಾ ಅಲ್ಲೇ ಕುಳಿತಿರಲು, ಸರ್ ಅಜ್ಜಿ ಆರೋಗ್ಯದಲ್ಲಿ ಮತ್ತೆ ಸಮಸ್ಯೆ ಆಗಿದೆಯಂತೆ, ಡಾಕ್ಟರ್ ಬಂದಿದ್ದಾರೆ ಎಂಬ ಸುಳ್ಳನ್ನು ಹೇಳಿದ ವಿಕಾಸ್. ಸದ್ಯ ಅದೊಂದೇ ದಾರಿ ಅವನಿಗೆ ಉಳಿದಿರುವುದು. ಹೇ ನಾನು ವಸುನ ನೋಡಬೇಕು ಎಂದು ಅಲ್ಲಿಂದ ಓಡುವ ನಡಿಗೆಯಲ್ಲಿ ಹೊರಟ. ರಂಗಣ್ಣ ಅವರನ್ನು ಸೇಫ್ ಆಗಿ ಕರೆದುಕೊಂಡು ಹೋಗಿ, ನಾನು ಅವರ ಕಾರ್ ತೆಗೆದುಕೊಂಡು ಬರುವೆ ಎಂದು ಅವರನ್ನು ಕಳುಹಿಸಿದವ ಮೈಥಿಲಿಯ ಸ್ಥಿತಿ ನೋಡಿ ಮರುಗುತ್ತಾ, ಮೇಡಮ್ ನಮ್ಮ ಸರ್ ಕುಡಿದು ಏನೇನೋ ಹೇಳಿದ್ದಾರೆ, ಅದೆಲ್ಲ ನಿಜ ಅಲ್ಲ ಎಂದು ಕೈ ಮುಗಿದು, ಇದರಲ್ಲಿ ಅವರ ತಪ್ಪಿಲ್ಲ, ಕ್ಷಮಿಸಿ ಎಂದು ಬೇಸರದಿ ಅಲ್ಲಿಂದ ಹೋಗಿದ್ದ. ನೋಡೆ ಇನ್ಮೇಲೆ ಆರು ಗಂಟೆಗೆಲ್ಲ ಮನೆಗೆ ಬರದೆ ಹೋದರೆ ಮನೆ ಒಳಗೆ ಸೇರಿಸಲ್ಲ ಎಂದು ಆಜ್ಞೆ ಮಾಡಿ, ಊಟಕ್ಕೆ ಮಾಡು, ಇನ್ನೂ ಯಾರೂ ತಿಂದಿಲ್ಲ, ನಿಮ್ಮಪ್ಪನಿಗೂ ಕೊಟ್ಟಿಲ್ಲ, ಇವತ್ತೊಂದಿನ ಹಾಸ್ಪಿಟಲ್ನಲ್ಲೇ ತಿಂತಾನೆ, ನಮಗೆಲ್ಲ ಮಾಡು ಸಾಕು ಎಂದು ಪೈಪ್ ಬಿಸಾಡಿ ಹೋಗಿ ಕಾಲ ಮೇಲೆ ಕಾಲಾಕಿ ಟಿವಿಯಲ್ಲಿ ನೋಟ ನೆಟ್ಟರು. ತಾಯಿ ಅನಿಸಿಕೊಂಡ ಮಹಾತಾಯಿ ರೂಮ್ ಬಾಗಿಲಲ್ಲೇ ನಿಂತು ಸಿನಿಮಾ ನೋಡುತ್ತಿದ್ದಳು. ಮೈ ಮೇಲೆ ಬಿದ್ದ ಹೊಡೆತಗಳ ಉರಿ ತಾಳಲಾರದೆ ಕಣ್ಣಲ್ಲಿ ನೀರು ತುಂಬಿಕೊಂಡು ಮೇಲೆದ್ದವಳು ಬಟ್ಟೆಯನ್ನು ಬದಲಿಸದೆ ಅಡುಗೆಗೆ ತಯಾರಿ ಮಾಡಿದಳು. ಅರ್ಧ ಗಂಟೆಯಲ್ಲಿ ಅಡುಗೆ ಮುಗಿಸಿದಾಗ ಕೆಲಸದ ಮೇಲೆ ಹೊರ ಹೋಗಿದ್ದ ಜನಾರ್ದನ್ ಕೂಡ ಬಂದರು. ಅವರೆಲ್ಲರಿಗೂ ಊಟಕ್ಕೆ ಸಿದ್ಧ ಮಾಡಿ ತಾನು ಊಟ ಮಾಡದೆ ತನ್ನ ಕೋಣೆಗೆ ನಡೆದಳು. ಅಪ್ಪ ಎಂದು ಬರ್ತಾನಪ್ಪ ನನ್ನ ರಾಜಕುಮಾರ ಈ ಸಿಂಡ್ರಲ್ಲಾನ ಈ ನರಕದಿಂದ ಕರೆದುಕೊಂಡು ಹೋಗಲು? ನನಗಂತೂ ಸಾಕಾಗಿ ಹೋಗಿದೆ ಅಪ್ಪ. ರಾಜಕುಮಾರ ಬರದೆ ಹೋದರೆ? ಕ್ಷಮಿಸಿಬಿಡು ಅಪ್ಪ, ನನ್ನಿಂದ ಇಂದು ನೀನು ಊಟ ಮಾಡದ ಸ್ಥಿತಿ ಬಂದಿತು ಎಂದು ಮಂಡಿಯಲ್ಲಿ ಮುಖ ಹುದುಗಿಸಿ ಅಳುತ್ತಾ ಕುಳಿತವಳು ಅಲ್ಲೇ ನಿದ್ರಿಸಿಬಿಟ್ಟಳು ಮೈಥಿಲಿ.
ಕಾರ್ ಮನೆಯ ತಲುಪಿದ ಕೂಡಲೇ ಕಾರ್ ಇಳಿದವ ನೂರರ ವೇಗದಲ್ಲಿ ಓಡಿದ್ದ ಒಳಗೆ. ಈಗವನ ಮನದಲ್ಲಿ ಅವನೊಂದಿಗಿನ ಜಗಳವಿಲ್ಲ, ಕೇವಲ ಕಾಳಜಿಯಷ್ಟೇ ಇರುವುದು. ವಸು, ವಸು, ಮತ್ತೆ ಏನು ಮಾಡಿಕೊಂಡೆ ಎಂದು ಕೂಗುತ್ತಾ ಓಡಿ ಬಂದ ವಸಿಷ್ಠ ಚಿಕ್ಕ ಮಗುವೊಂದು ಅಮ್ಮನ ಬಳಿ ಓಡಿದಂತೆ. ಆದರೆ ಕುಡಿದ ಅಮಲಿಗೆ ಕಾಲು ವಾಲುತ್ತಿತ್ತು, ಎಡವಿ ಬಿಟ್ಟ. ಚೋಟು ಎಂದು ಅವನ ಹಿಡಿದರು ವಸುಂಧರ. ನಿಂಗೆ ಏನೂ ಆಗಿಲ್ವಾ ಅಲ್ವಾ ವಸು? ವಿಕಾಸ್ ನೋಡು ಹೇಗೆ ಹೇಳ್ತಾನೆ ಎಂದವ ಅವರ ಕಾಲು ಸರಿಯಾಗಿ ನಿಲ್ಲಲು ಸಹಕರಿಸದಿದ್ದಾಗ, ನೀನು ಕುತ್ಕೋ ವಸು, ಕಾಲು ಹುಷಾರಿಲ್ಲ ಅಲ್ವಾ ಎಂದು ಅವರ ಕೂರಿಸಿದವನ ತಬ್ಬಿ, ಕ್ಷಮಿಸಿಬಿಡು ಕಂದ, ನಿನ್ನ ಬಗ್ಗೆ ಏನೇನೋ ಹೇಳಿಬಿಟ್ಟೆ ಎಂದು ಅತ್ತರು. ಬೇಡ ವಸು, ಅಳ್ಬೇಡ. ಹುಟ್ಟಿಸಿದ ಅಮ್ಮ ಬಿಟ್ಟು ಹೋದಾಗ, ಅಪ್ಪ ಅನಿಸಿಕೊಂಡವನಿಗೆ ಬೇಡವಾದಾಗ, ತಂಗಿಗೆ ನನ್ನ ಪ್ರೀತಿ ಇಲ್ಲದಿದ್ದಾಗ, ಮಲತಾಯಿ ನನ್ನ ಅಕ್ಕರೆಯಿಂದ ನೋಡದಿದ್ದಾಗ ನೀನೇ ಅಲ್ವಾ ನನ್ನ ಸಾಕಿದ್ದು, ನೀನು ಸಾರಿ ಕೇಳಬಾರ್ದು ಎಂದವ ಅವರ ಕಣ್ಣೀರ ಒರೆಸಿ, ಆದರೂ ನಾನು ಅಷ್ಟು ಕೆಟ್ಟೋನ ವಸು? ಯಾರಿಗೂ ನಾನು ಇಷ್ಟ ಆಗಲ್ವಾ? ಯಾಕೆ ವಸು, ನಾನು ನಾನು ಅಷ್ಟು ಕೆಟ್ಟೋನ ಎಂದವ ಓಡಿ ತನ್ನ ರೂಮಿಗೆ ತೆರಳಿ ಕುಸಿದು ಅಳತೊಡಗಿದ. I hate you all, I hate you ಎಂದು ಹುಚ್ಚನಂತೆ ಕಿರುಚುತ್ತಾ ಅದ್ಯಾವುದೋ ಫೋಟೋ ಹಿಡಿದು ನಿದ್ರಿಸಿದ ವಸಿಷ್ಠ. ಹೊರ ಪ್ರಪಂಚಕ್ಕೆ ಸದಾ ಗರ್ವದಿಂದ ತೋರ್ಪಡಿಸುವವನ ಮನದಲ್ಲಿ ಭರಿಸಲಾಗದಂಥ ನೋವಿದೆ. ಸದಾ ಕೋಪಗೊಳ್ಳುವ ಕೋಪಿಷ್ಠನಿಗೂ ಮಗುವಿನಂಥ ಮನಸ್ಸಿದೆ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆದರೆ ನಾನು ದೊಡ್ಡ ಎಪಿಸೋಡ್ ಹಾಕ್ತೀನಿ. ಧನ್ಯವಾದಗಳು.